ವೀಕ್ಷಕರೇ ನಮಸ್ಕಾರ. A1 Kannada news Haveri, ನಾನು ಬೀರೇಶ್ ಪೂಜಾರ್. ಜಿಲ್ಲೆಯ ರಟ್ಟಹಳ್ಳಿ ಗ್ರಾಮದಲ್ಲಿ, ಅಂದರೆ ಪಟ್ಟಣ ಅಂತ ಹೇಳ್ಬೋದು, ಇಲ್ಲಿ ವರಹಗಳ ಕಾಟ ಹೆಚ್ಚಾಗಿದ್ದರಿಂದ ಸ್ಥಳೀಯ ನಿವಾಸಿ ವೀರೇಶ್ ಬೆಣ್ಣಿಯವರು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಅರೆಬೆತ್ತಲೆಯಾಗಿ ಪ್ರತಿಭಟನೆ ಮಾಡಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದಂಥ ಸ್ಥಳೀಯ ಶಾಸಕರು UB Banakar ತಕ್ಷಣವೇ ಹಂದಿಗಳನ್ನು ಅಥವಾ ವರಹಗಳನ್ನು ಬೇರೆಡೆ ಸ್ಥಳಾಂತರಿಸಲು ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ದಾರೆ. ವೀಕ್ಷಕರೇ, ಹಾಗಾದರೆ ಪ್ರತಿಭಟನಾಕಾರರು ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕರು ಹೇಳಿದ್ದೇನು, ಬನ್ನಿ ಕೇಳೋಣ.
ಸಾಕ್ಷಿ ಸಮೇತ ಕೊಡ್ತಾನೆ. ಜೋಳ ಚೀಲ ಹಾಳಾಗಿತ್ತು, ವಿಡಿಯೋ ಮಾಡಿ ಎಲ್ಲ ಕೊಡ್ತಾನೆ. ಅದನ್ನ ಪರಿಸ್ಕೊಡ್ಬೇಕು ಇವ್ರು. ಇವ್ರು 15 ದಿವಸದಿಂದ ರಿಸಲ್ಟ್ ಕಾಪಿ ಅದಾವ, ಎಲ್ಲ ಅದಾವ, ಹಿಂದೆ ಕೊಟ್ಟಂತವು ಅದಾವ. ಯಾಕ್ರಿ ಹಂದಿ ಹಿಡಿಸಿಲ್ಲ? ಈಗ ಅಂತಾರ ಹಂದಿ ತೋರ್ಸ್ಬಾ ಅಂತಾರೆ ಇವ್ರು. ನಾನೇ ಇಷ್ಟು ದಿವಸ ಯಾಕೆ ಮಕ್ಕಂಡಿದ್ರೇನ್ರಿ ಇವ್ರು ಹಂದಿ ಹಿಡಿಸ್ಬೇಕು ಅಂತ ಹೇಳಾಗ ಅವಾಗ ಹೇಳ್ತಿದ್ದೆ ನಾನು, ಇಲ್ಲೈತ್ ಬರ್ರಿ ಇಲ್ಲೈತ್ ಬರ್ರಿ ಅಂತ ಹಿಡಿಸ್ತಿದ್ದೆ. ಈಗ ಮಾಡಕತ್ತಿಂದ ಈಗ ಹಂದಿ ಹಿಡಿಸ್ಬೇಕು ಬರ್ರಿ ಅಂತ ಕೇಳ್ತಾರೆ ಸಿಂಪತಿಗಳು. ಹೆಂಗೆ ತೋರ್ಸ್ಬೇಕು ನಾನು? ಅಂಗಡಿ ಬಂದ್ ಮಾಡ್ಕೊಂತ ದಂಧೆ ಮಾಡ್ಲು, ಮಂಟೆನ ಮಾಡ್ಲು, ಏ ನಮ್ಮ ಕಾಲು ಕಡಿ ನೋಡ್ಲು? ಒಬ್ಬನ ರೀ ನಾನು ಗಂಡ ಮಗ ಇರೋದು, 4 ಮಂದಿ ಹೆಣ್ಮಕ್ಳು ಅದಾವು, ಮಕ್ಕಳು ಮರಿ ಅದಾವು. ಎಷ್ಟು ಸಲ ಸಮಸ್ಯೆ ಹೇಳ್ಬೇಕು ಇವರಿಗೆ? ಹೆಂಗ್ ಮಾಡ್ಬೇಕು ಹೇಳ್ರಿ? ನಾವು ಭಾಳ ಹೆಂಗ್ ಮಾಡ್ಬೇಕು? ನಾನು ಒಪ್ಪಂದರಿ ಬರ್ರಿ ನಮ್ಮ ನಿಮ್ಮ ಮುಂದೆ ಜಗದಾಗ ಸಾರ್ವಜನಿಕ ಕಸ ಐತಲ್ಲ, ಸಾರ್ವಜನಿಕ ಕಸ ಬಗ್ಗೆ ಏನು ಕಂಪ್ಲೇಂಟ್ ಮಾಡ್ಯಾನ? ಸಾರ್ವಜನಿಕ ರಾಮ್ ಇರ್ಲಿ, ರೋಗ ರುಚಿ ಅವ್ರಿಗೆ ಬರ್ಲಿ ಬರ್ಲಿ ಬರೋದ್ ಬೇಡ, ನನಗೆ ಬರ್ಲಿ, ನಮ್ಮ ಜನ ಕಸ ಹೋದಾರ ಸುಮ್ಮನೆ ನಾನು ಏನು ಕಂಪ್ಲೇಂಟ್ ಮಾಡಿಲ್ಲ. ನೀವು ಯೋಗ ಹವ್ಯಾಕ ಬರೋದಾಗ ಹಂದಿಗಳು ನಾಯಿಗಳು ಎಲ್ಲ ಅದಾವ ಅಲ್ಲಿ. ನಾನು ಇವತ್ತು ಅದು ಕಂಪ್ಲೇಂಟ್ ಮಾಡಲ್ಲ. ನಾನು ಕಂಪ್ಲೇಂಟ್ ಮಾಡ್ತಿರೋದು ನನ್ನ ಮಕ್ಕಳು ಸಾಲಿ ವಿದ್ಯಾಭ್ಯಾಸ ಹಾಳಾಕತ್ತೈತ್ರಿ. ಒಂದೇ ಹುಡುಗಿಲ್ಲ, ಅವ್ರ ಸಾಲಿಗೆ ಹೋಗಿಲ್ಲ, ಅದ್ರ ಸಲುವಾಗಿ ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದಾಳ. ಇದು ನಿಜ ಹೇಳಕತ್ತೇನ್ರಿ, ನೀವು ಸುಳ್ಳು ಹೇಳಕತ್ತಿಲ್ಲ. ಸಾಲಿ ಹೋಗಿ ಕೇಳ್ಕೊಂಬರ್ರಿ ಬೇಕಾದ್ರೆ ಅಟೆಂಡೆನ್ಸ್ ಇಲ್ಲ, ಸಾಲಿ ಅಡ್ಮಿಷನ್ ಫೋನ್ ಮಾಡ್ರಿ ನಮ್ಮ ಇದ್ರಿಗೆ. ನಿಜ ನಾ ಸುಳ್ಳು ಸ್ಪೀಕರ್ ಆನ್ ಮಾಡಿ ಮಾತಾಡಿ ಕೇಳ್ರಿ. ಎಷ್ಟು ಸಲ ಅರ್ಜಿ ಕೊಟ್ಟೇನ್ರಿ ಇವ್ರಿಗೆ? ಹಂದಿ ಹಂದಿ ಸಲ ಹಿಡ್ಸಕ್ ಏನ್ರಿ ಇವ್ರಿಗೆ ಯಾರನ್ನ?
ತಡಿ ಒಂದ್ ಸ್ವಲ್ಪ ಸುಮ್ನಿರು.
ಎಷ್ಟು ವರ್ಷದಿಂದ ಕೊಟ್ಟೆ ನಾನು ಅರ್ಜಿನ?
ಮತ್ತೆ ಯಾರು ಹೇಳೋರು?
ನಾನು ಆಯ್ತು ಸರ್.
ಹೇಳಿ,
ಸಾಹೇಬ್ರು ನಂಬರ್ ಸರ್ ಬರ್ರಿ ಸರ್. ನಾ ಸಭಾಸದ್ ಸರ್, ನಾ ಮೊದಲ
ಹೇಳಿ ಹೇಳಿ. ಹಂದಿಗಳನ್ನು ಹಿಡಿಬೇಕು ಅನ್ನೋದು ಒಂದನೇ ಪ್ರಶ್ನೆ.
ಒಂದನೇದು
ನಿಮ್ಮ ವೈಯಕ್ತಿಕ ಲಾಸನ್ನ ಅದನ್ನು ತುಂಬಿ ಕೊಡ್ಬೇಕು ಅನ್ನೋದು ಎರಡನೇದು. ಈ ಹಂದಿ ಹಿಡ್ಸಕ್ಕೆ ಏನು ವಿಳಂಬ ಯಾಕಾತು?
ಸರ್, ಅವು ಬೇರೆ ಊರಿನವ್ರು ಕರೆಸಿದ್ರೆ ಇವರು ಹೊಡಿತಾರೆ ಸರ್. ಹಂಗೆ ಬೇರೆ ಕಡೆಯವ್ರು ಇವರು ಇಲ್ಲಿರೋರು ಹಂದಿ ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ ಸರ್.
ಯಾರು ಹೊಡಿತಾರ? ಏ ಹೇತ್ ಕೇಳಲಿ, ಹೇತ್ ಕೇಳಲಿ. ಯಾರು ಹಂದಿ ಯಾರು ಅಂತ ಗೊತ್ತಾ? ಆ ಹಂದಿ ಯಾರು ಅಂತ ಗೊತ್ತೈತೆ?
ಹಾಂ ಸರ್, ಅಂದ್ರೆ ಅವು ಇವರು ಅಂತ ಹೇಳ, ಅವ್ರು ಅಲ್ಲಿ ಹೋದ್ರೆ ಅವ್ರು
ಏ
ಸರ,
ಇವರು ಅಂತ ಹೇಳಂಗಿಲ್ಲ ಸರ್, ಯಾರು ಅಂತಂದ.
ಅವ್ರದ್ದಲ್ರಿ ಪ್ರಶ್ನೆ ಬಿಡ್ರಿ. ಅದನ್ನ ಅವ್ರಿಗೆ ಲಾಸ್ ಮಾಡಿದ್ದು ಯಾರ ಮುಂದಿನ ವಿಚಾರ.
ನಮಗೆ ಗೊತ್ತಾ ಸರ್ ಅವ್ರು ಯಾರು ಹಂದಿ ಯಾರ ಅನ್ನೋದು?
ಹಂದಿ ಯಾರು ಅಂತ ಗೊತ್ತೈತೆ ಇಲ್ಲ?
ನನಗೆ ಗೊತ್ತಾ ಸರ್, ನನಗೆ ಗೊತ್ತಾ.
ಹಂದಿ ಹಂದಿ ಯಾರು ಅಂತ ನಿಮ್ಗೆ ಗೊತ್ತೈತೋ ಇಲ್ಲೋ?
ಇಲ್ಲ, ಗೊತ್ತಿಲ್ಲ. ಅವ್ರು ಇವ್ರವು ನಮ್ಮವು ಅಂತ ಯಾರು ಜವಾಬ್ದಾರಿ ಜವಾಬ್ದಾರಿ ತಗೊಳಲ್ಲ.
ಇಲ್ಲ. ಏ, ಒಂದ್ ಕೆಲಸ ಮಾಡ್ರಿ, ತಡಿ, ಒಂದ್ ಕೆಲಸ ಮಾಡ್ರಿ. ಇವತ್ತ ಸಾಲ ಸರಿ, ಯಾವನ ಹಂದಿ ನಾಳೆ 12 ಗಂಟೆ ಒಳಗೆ ಹಂದಿಗಳು ಇರಬಾರ್ದು.
ಹಾಂ ಸರ್. ಹ್ಞೂ ಸರ್. ಹಾಂ ಸರ್.
12 ಗಂಟೆ ಮೇಲೆ ಇದ್ರೆ ನಾವು ಹಿಡಿಸ್ತೇವೆ.
ಹ್ಞೂ ಸರ್.
ಆಮೇಲೆ ಹಿಡಿದ ಮೇಲೆ ನಮ್ಮ ತಕ್ಕ ಸುದ್ದಿ ಬರಂಗಿಲ್ಲ ಅಂತ ಹೇಳ್ಬೇಕು.
ಸರಿ.
ಸ್ವಚ್ಛ ನೀವು ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿ ಕುಡ್ಕೊಂಡು ಅದನ್ನ ಅನೌನ್ಸ್ ಮಾಡ್ರಿ.
ಹಾಂ ಸರ್. ಹಾಂ ಸರ್.
ನಾಳೆ 12 ಗಂಟೆ ಒಳಗೆ ಯಾರಾದ್ರೂ ಹಂದಿ ಮಾಲಕರಿದ್ರೆ ಒಂದು ತೊಗೊಂಡು ಹೋಗ್ಬೇಕಂತ ಒಂದು ಅನೌನ್ಸ್ ಮಾಡಿಸ್ರಿ.
ಸರಿ.
ಆಯ್ತಾ? ತಡಿ ತಡಿ ಒಂದು ನಿಮಿಷ. ಏ ತಡಿ, ಮತ್ತೆ ಹಿಡ್ಕೊಂಡ್ ಬಂದು ಮನೆ ಬಿಡ್ಬೇಕಾ? ಅಲ್ಲ, ತೊಗೊಂಡು ಹೊರಗೆ ಹೋಗ್ಬೇಕು, ಅವ್ರು ದೂರ ಹೋಗ್ಬೇಕು. ಅದಕ್ಕೆ ಅವ್ರಿಗೆ ವಾರ್ನಿಂಗ್ ಮಾಡ್ರಿ. ನಾಳೆ 12 ಗಂಟೆ ಅಂದ್ರೆ ನನ್ನ ಹಂದಿ ನನ್ನ ಹಂದಿ ಯಾವಂದ್ರ ಬಂದ್ರೆ ಕೇಳ್ತಕ್ಕದ್ದಲ್ಲ.
ಹ್ಞೂ ಸರ್.
ತೊಗೊಂಡೋಗಿ ದೂರ ಎಲ್ಲರ ಒಂದು ಹತ್ರ ಸಾಲಿಡ್ ಬಿಡಿಸಿ ಬರ್ರಿ.
ಸರಿ ಸರ್.
ಇಲ್ಲ ಏನಾರ ಅದಕ್ಕೆ ಖರ್ಚಿನ ಬಂದ್ರೆ ಬೇರೆ ಯಾರು ನೀವು ವ್ಯವಸ್ಥೆ ಮಾಡ್ರಿ, ಇಲ್ಲ ನಾನು ಎದಾಗ ಕೊಡಿಸ್ತೇನೆ.
ಆಯ್ತು ಸರ್.
ಅದಕ್ಕೆ ವಿಳಂಬ ಮಾಡ್ತಕ್ಕದ್ದಲ್ಲ.
ಆಯ್ತು ಸರ್.
ಹಂದಿ ಹಿಡಿಯೋರು ಇಲ್ಲಪ್ಪ ಅಂದ್ರೆ ಹಂದಿ ಹಿಡಿಯೋರ್ ಕರೆಸ್ರಿ.
ಹಾಂ ಸರ್.
ತಡಿ ತಡಿ, ಒಂದು ನಿಮಿಷ, ಒಂದೊಂದು ಮುಗಿಸ ತಡಿ. ಹಂದಿ ಹಿಡಿಯೋರ್ನ ಹಿರೇಕೆರೂರಿಗೆ ಚೀಫ್ ಆಫೀಸರ್ ಕೇಳ್ರಿ.
ಹ್ಞೂ ಸರ್.
ಹಿರೇಕೆರೆಯಾಗ ಹಿಂದೆ ಕರೆಸಿ ಹಿಡಿಸೈತಿ.
ಹ್ಞೂ ಸರ್.
ಅವ್ರು ಇಲ್ಲಿ ಯಾರು ಹಿಡಿಯೋರಿಲ್ಲಪ್ಪ ಅನ್ನೋದಾದ್ರೆ ಅಂತ ಕೇಳ್ರಿ.
ಹ್ಞೂ ಸರ್.
ಇಲ್ಲಿ ಯಾರು ಹಿಡಿತಾರ ಪೇಮೆಂಟ್ ಮಾಡೋಣ. ಒಂದು ಹಂದಿಗೆ ಇಷ್ಟಂತ ಪೇಮೆಂಟ್ ಮಾಡ್ರಿ.
ಹಾಂ ಸರ್.
ಇಲ್ಲಿ ಯಾರು ಹಿಡಿತಾರ ಅಂದ್ರೆ ತಡಿ, ಯಾಕೆ ಮಾಡ್ರಿ. ಇಲ್ಲಿ ಯಾರು ಹಿಡಿತಾರ ಅಂದ್ರೆ ಅವ್ರಿಗೆ ಅಲೋ ಮಾಡ್ರಿ.
ಹ್ಞೂ ಸರ್. ಹಾಂ ಸರ್.
ಇಲ್ಲಪ್ಪ ನಾ ಹಂದಿ ಹಿಡಿಯಕ್ಕೆ ಯಾರು ಇಲ್ಲಿ ರೆಡಿ ಇಲ್ಲ ಅಂದ್ರೆ ಅದು ಹಿರೇಕೆರೆದಾಗ ಹಂದಿ ಹಿಡಿದವ್ರ ಒಂದು ಲಿಸ್ಟ್ ಐತಿ, ಅವ್ರನ್ನ ಕರೆಸ್ರಿ.
ಹ್ಞೂ ಸರ್. ಹ್ಞೂ ಸರ್.
ಅವ್ರಿಗೇನು ಅವ್ರಿಗೆ ಗಾಡಿ ಬಾಡಿಗೆ ಅಥವಾ ಅವ್ರಿಗೇನು ಕೂಲಿ ಕೊಡ್ಬೇಕಲ್ಲ, ಅದು ಕೂಲಿ ವ್ಯವಸ್ಥೆ.
ವ್ಯವಸ್ಥೆ ಮಾಡ್ತೀವಿ. ಹಾಂ ಸರ್.
ಹಾಂ ಸರ್, ಸ್ಟಾರ್ಟ್ ಮಾಡಿರಿ.
ಈಗ ನಾಳೆ ಅವ್ರಿಗೆ 10 ಗಂಟೆವರೆಗೂ ಟೈಮ್ ಕೊಟ್ಟಿದ್ದೀವಿ. ಹಂದಿ ಅವ್ರವರು ಸ್ವಂತ ಹಂದಿಗಳಿದ್ದವು, ಅವ್ರವ್ರು ಯಾರೋ ಸಂಬಂಧಪಟ್ಟ ಹಂದಿಗಳಿದ್ರೆ ಹಿಡ್ಕೊಳ್ರಿ ಅಂತ ಟೈಮ್ ಕೊಟ್ಟಿದ್ವಿ.
ಹ್ಞೂ ಸರ್.
ಆಮೇಲೆ ಆ 10 ಗಂಟೆ ಮೇಲೆ ಆದರೆ ಅವು ಯಾವ ಹಂದಿ ಯಾರವು ಅವು ನಮಗೆ ಸಂಬಂಧ ಇಲ್ಲ. ಅವು ಎಷ್ಟೇ ಹಿಡಿದ್ರು ನಾವು ಅವನ್ನ ಹಿಡಿದು ಊರಿಂದ ಹೊರಗೆ ಸಾಗಿಸೋ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿಂದ ಒಂದು 50 ಕಿಲೋಮೀಟರ್ ದೂರ ಎಲ್ಲೋ ಒಂದು ಕಡೆ ಹೋಗ್ಬೇಕು ಅಂತ
ಮುಂದಿನ ಕ್ರಮ ಏನು ರೀ ಅವರು ಹಿಡಿಲಿಲ್ಲ ಅಂದ್ರೆ ಹಂದಿಗಳು?
ಹಿಡಿಲಿಲ್ಲ ಅಂದ್ರೆ ನಾವು ಸ್ವಂತ ಪಟ್ಟಣ ಪಂಚಾಯತಿ ವತಿಯಿಂದಾನೇ ಹಿಡಿಸಿ ಬಲಿ ಬಲಿ ಇದಾವು, ಹಂದಿ ಹಿಡಿಯೋ ಬಲಿ ಐತಿ, ಎಲ್ಲ ವ್ಯವಸ್ಥೆ ಐತಿ. ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿ ಕಡೆಯಿಂದನೇ ಅವನ್ನು ಹಂದಿ ಹಿಡಿಸೋ ವ್ಯವಸ್ಥೆ ಮಾಡಿ ಊರಿಂದ ಹೊರಗೆ ಸಾಗಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಟ್ಟಿಹಳ್ಳಿ ಗ್ರಾಮದಲ್ಲಿ ವರಹಗಳನ್ನು ಬೇರೆಡೆ ಸ್ಥಳಾಂತರಿಸಲು ನಡೆಸಿದಂಥ ಪ್ರತಿಭಟನೆ. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.